Hi friends, welcome to my channel. ಇದು ಒಂದು ಬೋಟ್ ನೆಕ್ ಡಿಸೈನು. ಈಗ ಟ್ರೆಂಡಿಂಗಲ್ಲಿರುವಂಥ ಬೋಟ್ ನೆಕ್ ಡಿಸೈನ್ಗಳೇ ಜಾಸ್ತಿ ರನ್ನಿಂಗ್ ಆಗಿರೋದು ಇದು. ಅದರಲ್ಲೂ ಒಂದು ಬೋಟ್ ನೆಕ್ ಡಿಸೈನು ಇದು, ಕರು ಡಿಸೈನು. ಮತ್ತು ಇವಾಗೆಲ್ಲ ಜಾಸ್ತಿ ಟ್ರೆಂಡಿಂಗಲ್ಲಿರೋದು ಕರು ಡಿಸೈನು ಇದು. ಹಾಗೆಯೇ ಮೇಲ್ಗಡೆ ಫುಲ್ ಕರು ಡಿಸೈನ್ ಬರುತ್ತೆ ಎರಡು ಕಡೆ, ಆ ಕಡೆ ಎಡಗಡೆ ಬಲಗಡೆ ಎರಡು ಕಡೆ ಕಂಕ್ಳ ಹತ್ರ ಕರು ಡಿಸೈನ್ ಬರುತ್ತೆ. ಅದನ್ನು ಆಲ್ರೆಡಿ ಕ್ಯಾನ್ವಾಸ್ ಇಟ್ಟು ಸ್ಟಿಚ್ ಮಾಡಿಕೊಂಡು ನಾನು ಕರು ಹೇಗಿದೆ ಹಾಗೇ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಂದರೆ ಕ್ಯಾನ್ವಾಸ್ ಇಲ್ಲ ಅಂದರೂ ಹಾಗೇನೂ ಸ್ಟಿಚ್ ಮಾಡ್ಕೋಬೋದು. ಮಾಮೂಲಿ ಲೈನಿಂಗು ಬ್ಲೌಸ್ ಪೀಸ್ ಮಾತ್ರ ಇಟ್ಕೊಂಡೆ ಸ್ಟಿಚ್ ಮಾಡ್ಕೋಬೋದು. ಕ್ಯಾನ್ವಾಸ್ ಹಾಕಿದ್ರೆ ಸ್ವಲ್ಪ ಸ್ಟಿಫ್ ಆಗಿರುತ್ತೆ ಅದು. ನಾವೇನು ಕರು ಡಿಸೈನ್ ಕೊಟ್ಟಿರ್ತೀವಲ್ಲ, ಅದು ಸ್ವಲ್ಪ ಎತ್ಕೊಂಡಂಗೆ ಆಗಬಾರ್ದು ಅಂದರೆ ಆ ರೀತಿ ಈ ಕ್ಯಾನ್ವಾಸ್ ಕೊಟ್ಟರೆ ಸ್ವಲ್ಪ ಎತ್ಕೊಳ್ಳೋದಿಲ್ಲ ಅದು, ಓಕೆನಾ? ಆಮೇಲೆ ಮತ್ತೆ ನ್ಯಾಚ್ ಹಾಕ್ಕೊಂಡು ನೀಟಾಗಿ ಅದನ್ನು ತಿರುಗಿಸ್ಕೋಬೇಕು. ನ್ಯಾಚ್ ಹಾಕುವಾಗ ಹುಷಾರಾಗಿ ಹಾಕಬೇಕು. ಕಟ್ಟಾದರೆ ಮತ್ತೆ ಹಿಂದೆಗಡೆ ಸ್ಟಿಚ್ ಮಾಡಿ ಮತ್ತೆ ಅದು ಸ್ಟಿಚ್ ಮಾಡಿದ್ರು ದೊಡ್ಡದು ಚಿಕ್ಕದು ಆಗ್ಬಿಡುತ್ತೆ ಅದು. ಏನದು ನಾವು ಕರು ಡಿಸೈನ್ ಮಾಡಿದ್ದೀವಲ್ಲ ಅದು. ಹಾಗಾಗಿ ನೋಡಿಕೊಂಡು ನಿಧಾನಕ್ಕೆ ತುದಿಗೆ ಕಟ್ ಮಾಡಬೇಕು. ಆಮೇಲೆ ಈ ರೀತಿ ನೀಟಾಗಿ ಸೂಜಿಲಿ ಇಲ್ಲ ಕೈಯಲ್ಲಿ ಈ ಥರ ತೆಗೆದು ನೀಟಾಗಿ ರೆಡಿ ಮಾಡ್ಕೋಬೇಕು ಅದನ್ನು. ತುದಿ ಅದು ಬರಲ್ವಲ್ಲ, ಹಾಗಾಗಿ ಸೂಜಿಲಾದರೂ ಮೇಲೆ ಹಿಂಗೆ ತೆಗಿಬೇಕು, ಓಕೆನಾ? ತೆಗೆದುಬಿಟ್ಟು ನೀಟಾಗಿ ರೆಡಿ ಮಾಡಿಕೊಂಡು ಆಮೇಲೆ ಅದರ ಮೇಲೆ ಒಂದು ಪಾಯಿಂಟ್ ಹೊಲಿಗೆ ಹಾಕೋಬೇಕು ನೀಟಾಗಿ. ಅದು ಹೇಗೆ ಶೇಪ್ ಇದೆ ಬರಬೇಕು ಅಂದರೆ, ಆ ಶೇಪ್ ಬರಬೇಕು ಅಂದರೆ ಹಾಗೆ ಅದ್ರ ಮೇಲೆ ಸ್ಟಿಚ್ ಮಾಡ್ಕೋಬೇಕು. ಆ ಸ್ಟಿಚ್ ಮಾಡಾದಮೇಲೆ ನೀವು ಬೇಕು ಅಂದರೆ ಪೈಪಿಂಗು ಕೊಡ್ಬೋದು. ಆದರೆ ತುಂಬ ಒಂದು ಸ್ವಲ್ಪ ಕಷ್ಟನೇ ಪೈಪಿಂಗ್ ಕೊಡಬೇಕು ಅಂದರೆ. ಥ್ರೆಡ್ ಪೈಪಿಂಗ್ ಆದರೆ ಪರವಾಗಿಲ್ಲ, ಆದರೂ ಅದು ಕರು ಡಿಸೈನ್ ಇರುತ್ತಲ್ಲ, ಅವ್ರು ಅದಕ್ಕೆ ಡಿಸೈನ್ ಮಾತ್ರ ಸ್ಟಿಚ್ ಮಾಡ್ತಾರೆ. ಇವರೇನು ಪೈಪಿಂಗ್ ಇಲ್ಲ ಇವ್ರು ಕೊಟ್ಟಿರೋದ್ರಲ್ಲಿ, ಮಾಮೂಲಿ ಡಿಸೈನೇ ಇತ್ತು ಅಷ್ಟೇ. ಆದರೆ ಪೈಪಿಂಗು ಬರುತ್ತೆ, ಬೇಕು ಅಂದರೆ ಕೊಟ್ಕೋಬೋದು. ಮತ್ತು ನಾನು ಪೈಪಿಂಗ್ ಏನು ಕೊಡ್ತಾಯಿಲ್ಲ, ನನಗೆ ಕಳಿಸಿರೋ ಡಿಸೈನಲ್ಲೂ ಪೈಪಿಂಗ್ ಇಲ್ಲ, ಮಾಮೂಲಿ ಈ ಥರ ಇನ್ನೌಟ್ ಮಾಡಿರೋದು ಅಷ್ಟೇ ಇರೋದು. ಹಂಗಾಗಿ ನಾನು ಇನ್ನೌಟ್ ಮಾಡಿ ಅಷ್ಟೇ ಕೊಡ್ತೀನಿ. ಪೈಪಿಂಗ್ ಕೊಡಬೇಕು ಅಂದಿದ್ರೆ ಕೊಡ್ತಿದ್ದೆ ನಾನು, ಆದರೆ ಅದರಲ್ಲಿ ಪೈಪಿಂಗ್ ಇಲ್ಲ. ಮತ್ತು ಈ ರೀತಿ ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು. ಅದೇ ಕರ್ವ್ ಡಿಸೈನ್ ಇದೆ ಸೇಮ್ ಅದೇ ಥರನೇ ಸ್ಟಿಚ್ ಮಾಡ್ಕೋಬೇಕು. ಇದು ನೆಕ್ಕು ಓಪನ್ ಇಲ್ಲ, ಈ ಮೇಲ್ಗಡೆ ಬೋಟ್ ನೆಕ್ಕಲ್ಲಿ ಓಪನ್ ಇರುತ್ತಲ್ಲ ಆ ಥರ ಓಪನ್ ಇಲ್ಲ ಇದು. ಆಲ್ರೆಡಿ ಬೇಕು ಅಂದರೆ ಅಲ್ಲಿ ಮಧ್ಯದಲ್ಲಿ ಒಂದು ಬಟನ್ನು ಇಲ್ಲ ಏನಾದರೂ ಇಟ್ಕೋಬೋದು. ಮುಂದೆ ಬಟನ್ ಓಪನ್ ಇರೋದ್ರಿಂದ ಹಿಂದೆಗಡೆ ಓಪನ್ ಕೊಟ್ಟಿಲ್ಲ. ಹಾಗಾಗಿ ಈ ರೀತಿ ಕರ್ವ್ ಡಿಸೈನ್ ಸ್ಟಿಚಿಂಗ್ ಆದಮೇಲೆ ಸುತ್ತ ಮತ್ತೆ ಸುತ್ತ ಸ್ಟಿಚ್ ಮಾಡ್ಕೋಬೇಕು. ಸುತ್ತ ಏನಿದೆ ಅದನ್ನು ನೀಟಾಗಿ ಸ್ಟಿಚ್ ಮಾಡಿಕೊಂಡು ಎಕ್ಸ್ಟ್ರಾ ಬಟ್ಟೆ ಏನು ಬರುತ್ತೆ ಅದನ್ನು ತೆಗಿಬೇಕು. ಇದು ಬಂದ್ಬಿಟ್ಟು ಪೇಪರಲ್ಲೇ ಕಟ್ ಮಾಡ್ಕೋಬೇಕು ಫಸ್ಟ್ಗೆ. ಡೈರೆಕ್ಟಾಗಿ ಲೈನಿಂಗಲ್ಲೇ ಕಟ್ ಮಾಡೋಕ್ಕಾಗಲ್ಲ, ಪೇಪರ್ ಕಟ್ ಮಾಡಿಕೊಂಡು ಆಮೇಲೆ ಇದು ಕಟ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಇಲ್ಲಿ ಹಿಂಗೆ ಹಿಂಗೆ ಸಪ್ರೇಟಾಗಿ ಕಟ್ ಮಾಡೋದ್ರಿಂದ ಕೆಳಗಡೆ ಪೀಸ್ ಒಂದು ಇಂಚು ಜಾಸ್ತಿ ತೊಗೋಬೇಕು. ಯಾಕೆಂದರೆ ಹಂಗೆ ಸ್ಟಿಚ್ ಮಾಡೋಕ್ಕೋದ್ರೆ ಒಂದು ಇಂಚು ಒಳಗಡೆ ಹೋಗೋದ್ರಿಂದ ತುಂಡಾಗ್ಬಿಡುತ್ತೆ. ಅದಕ್ಕೋಸ್ಕರ ಪೇಪರಲ್ಲಿ ಕಟ್ ಮಾಡಿಕೊಂಡ್ರೆ ಅದೊಂದು ಇಂಚ್ ಎಕ್ಸ್ಟ್ರಾ ತೊಗೊಂಡು ನಾವು ಕಟ್ ಮಾಡ್ಕೋಬೋದು, ಓಕೆನಾ? ಮತ್ತು ಈ ರೀತಿ ಎಕ್ಸ್ಟ್ರಾ ಬಟ್ಟೆ ಏನಿದ್ರು ತೆಗೆದುಬಿಟ್ಟು ಈಗ ಅದೇನು ಡಿಸೈನ್ ಇದೆ ರೆಡಿ ಆಯ್ತಿದ್ದು ಸೈಡ್ಗಿಡೋಣ. ಇವಾಗ ಕೆಳಗಡೆ ಪೀಸ್ ತೊಗೊಂಡು ಇದಕ್ಕೆ ಬೇಕಾದರೆ ನೀವು ಬೇರೆದು ಆಪೋಸಿಟ್ ಕಲರ್ಸ್ ಇದ್ದರೆ ಬೇಕಾದ್ರೆ ಕೊಟ್ಟರೆ ಚೆನ್ನಾಗಿರುತ್ತೆ. ಇದು ಒಂದೇ ಕಲರ್ ಇರೋದ್ರಿಂದ ನಾನೇನು ಇಲ್ಲ, ಬಾರ್ಡರ್ ಇರೋದನ್ನೇ ಕೆಳಗಡೆ ಮಾಮೂಲಿ ಕೊಟ್ಟಿದ್ದೀನಿ. ಇವಾಗ ಇದನ್ನು ಮಾಮೂಲಿ ಕೆಳಗಡೆ ಮೇಲ್ಗಡೆ ಎರಡು ಕಡೆಯೂ ಸ್ಟಿಚ್ ಮಾಡಿ ಇನ್ನೋಟ್ ಮಾಡ್ತಾಯಿದ್ದೀನಿ.
ಬೇಕು ಅಂದರೆ ನಾನು ಹೇಳ್ದಂಗೆ ಬೇರೆ ಕಲರ್ ಅಪೋಸಿಟ್ ಕಲರ್ಸ್ ಕೊಟ್ರು ಚೆನ್ನಾಗಿರುತ್ತೆ. ಇವಾಗ ಮೇಲ್ಗಡೆ ಒಂದು ಕಲರ್, ಕೆಳಗಡೆ ಒಂದು ಕಲರ್ ಆಗುತ್ತೆ ಒಂಥರ. ಆವಾಗ ನೋಡೋಕೆ ಲುಕ್ಕಾಗಿ ಕಾಣಿಸುತ್ತೆ. ಇದು ಒಂದೇ ಕಲರ್ ಇರೋದ್ರಿಂದ ಅಷ್ಟು ಡಿಸೈನ್ ಏನು ಅಷ್ಟು ಲುಕ್ಕಾಗಿ ಅಂದರೆ ಚೆನ್ನಾಗಿ ಬಂದಿದೆ ಡಿಸೈನು, ಆದರೆ ಒಂದೇ ಕಲರಲ್ಲಿ ಎದ್ದು ಕಾಣಿಸಲ್ಲ ಅಷ್ಟೇ. ಅದು ನೀವು ಡಿಸೈನ್ ಸೆಲೆಕ್ಟ್ ಮಾಡಿದ್ರೆ ಕಲರ್ಸ್ ಇರಬೇಕು. ಸೀರೆ ಒಂದು ಕಲರ್, ಬ್ಲೌಸ್ ಒಂದು ಕಲರ್ ಇರಬೇಕು. ಎರಡು ಒಂದೇ ಕಲರಲ್ಲಿ ಸೆಲೆಕ್ಟ್ ಮಾಡಿದ್ರೆ ಆ ಡಿಸೈನ್ ಮಾಡಿಸಿದ್ರೂ ಏನೂ ಕಾಣಿಸಲ್ಲ. ಅದು ಮಾಮೂಲಿ ಏನೋ ಡಿಸೈನ್ ಇರುತ್ತೆ ಅನ್ನೋದು ಗೊತ್ತಾಗುತ್ತೆ ಹೊರತು ಅದು ನೀವು ಕಾಣಿಸಲ್ಲ ಎದ್ದು, ಆ ಥರ ಇರುತ್ತೆ. ಮತ್ತು ಇವಾಗ ಈ ರೀತಿ ಉಲ್ಟಾ ತಿರುಗಿಸ್ಕೊಂಬಿಟ್ಟು ಕೆಳಗಡೆ ಮತ್ತು ಮೇಲ್ಗಡೆ ಎರಡು ಕಡೆಯೂ ಸ್ಟಿಚಿಂಗ್ ಹಾಕ್ಕೋಬೇಕು. ಇದು ಸ್ಟಿಚಿಂಗ್ ಆದಮೇಲೆ ಮಾಮೂಲಿ ಮೇಲ್ಗಡೆ ಪೀಸ್ ರೆಡಿ ಮಾಡಿದ್ದೀವಲ್ಲ, ಅದನ್ನು ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳೋದು ಅಷ್ಟೇ, ಇನ್ನೇನಿಲ್ಲ. ಅದು ಆರಾಮಾಗಿ ಸ್ಟಿಚ್ ಮಾಡ್ಬೋದು. ಕಟ್ಟಿಂಗ್ ಮಾಡುವಾಗ ಮಾತ್ರ ಒಂದು ಸ್ವಲ್ಪ ಪೇಪರಲ್ಲಿ ಕಟ್ ಮಾಡ್ಕೊಂಬಿಟ್ರೆ ಈಸಿಯಾಗಿ ಮಾಡ್ಬೋದು. ಓಕೆನಾ ಫ್ರೆಂಡ್ಸ್? ತುಂಬ ಈಸಿಯಾಗಿ ಈಗಂತೂ ಬೋಟ್ ನೆಕ್ ನನ್ನ ಹತ್ರ ಬಂದಿರೋದು ಸುಮಾರು ಬ್ಲೌಸ್ ಇದೆ ಮತ್ತು ಸುಮಾರು ಡಿಸೈನ್ಸ್ ಬಂದಿದೆ. ಎಲ್ಲ ಸ್ಟಿಚಿಂಗ್ ಮಾಡಬೇಕು. ಕಟ್ಟಿಂಗ್ ವಿಡಿಯೋ ನೋಡಿಬಿಟ್ಟು ಕಟ್ಟಿಂಗ್ ವಿಡಿಯೋ, ಸ್ಟಿಚಿಂಗ್ ವಿಡಿಯೋ ಎಲ್ಲ ಹಾಕ್ತೀನಿ. ಮತ್ತು ಇವಾಗ ಈ ಡಿಸೈನ್ ನೋಡಿ, ಇದೇ ಥರ ಇನ್ನೂ ಒಂದು ಡಿಸೈನ್ ರೆಡಿ ಮಾಡಬೇಕು. ಮತ್ತು ಇದರಲ್ಲಿ ಇನ್ನೊಂಚೂರು ಚೇಂಜ್ ಬರುತ್ತೆ ಅದು ಡಿಸೈನ್. ಓಕೆನಾ? ಅದು ಕಟ್ಟಿಂಗು ಸ್ಟಿಚಿಂಗ್ ವಿಡಿಯೋ ಹಾಕಿದಾಗ ಗೊತ್ತಾಗುತ್ತೆ. ಮತ್ತು ಇವಾಗ ಈ ಥರ ತೆಗೆದುಬಿಟ್ಟು ಇವಾಗ ನಾನು ಆಲ್ರೆಡಿ ಫಸ್ಟೇ ರೆಡಿ ಮಾಡ್ಕೊಂಡಲ್ಲ ಕಟ್ ವರ್ಕ್ ಡಿಸೈನ್, ಅದನ್ನು ಕರೆಕ್ಟಾಗಿ ಈ ರೀತಿ ಇಟ್ಟು ಸ್ಟಿಚ್ ಮಾಡ್ಕೊಳ್ಳೋದು ಅಷ್ಟೇ. ನೋಡಿ, ಆರಾಮಾಗಿ ಸ್ಟಿಚ್ ಮಾಡ್ಕೊಬೋದು. ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ನೀವು ಈ ಥರ ಸಪ್ರೇಟಾಗಿ ಬೇಡ ಅಂದ್ರೂ ಮಧ್ಯದಲ್ಲಿ ಮಾತ್ರ ಡಿಸೈನ್ ಕೊಟ್ಟು ಮಾಡ್ಬೋದು. ಓಕೆನಾ? ಅದೇ ಇದು ಬೇರೆ ಕಲರ್ ಬಟ್ಟೆ ಇದ್ದರೆ ಈ ಡಿಸೈನ್ಗೆ ಎದ್ದು ಕಾಣಿಸುತ್ತೆ, ಇಲ್ಲ ಮಧ್ಯದಲ್ಲಿರುತ್ತಲ್ಲ ಡಿಸೈನು, ಅಷ್ಟು ಮಾಡಿಕೊಂಡ್ರು ಸಾಕು, ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಬಂದಿದೆ ಅಂದರೆ ತುಂಬ ನೀಟಾಗಿ ಬಂದಿದೆ ಫಿನಿಶಿಂಗಾಗಿ ಡಿಸೈನು. ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಮತ್ತು ಈ ಥರ ಡಾಟ್ ಇಟ್ಕೊಂಡ್ರೆ ನಮಗೆ ಬ್ಯೂಟಿಫುಲ್ಲಾಗಿರೋ ಡಿಸೈನು ರೆಡಿ ಆಗುತ್ತೆ. ಓಕೆನಾ? ಬೋಟ್ ನೆಕ್ಗಳಲ್ಲಿ ಇವಾಗ ತುಂಬ ಡಿಸೈನ್ಸ್ಗಳು ಬಂದಿರೋದ್ರಿಂದ ನೋಡಿ ಈ ರೀತಿ ಬಂತು design. Thank you for watching friends.